ಆತ್ಮೀಯರೇ, ಈ ದಿನ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ವಿಶ್ವವಸುನಾಮ ಸಂವತ್ಸರ ದಕ್ಷಿಣಾಯಣದ ಭಾದ್ರಪದ ಕೃಷ್ಣ ಪಾಡ್ಯಮೆ, ಬಹುಳ ಪಾಡ್ಯಮೆ ಅಂತಾರೆ, ಸೋಮವಾರ. ಪಾಡ್ಯಮೆ ಬಂದು ಹತ್ತು ರಾತ್ರಿ ಹತ್ತು ಗಂಟೆ ಏಳು ನಿಮಿಷದವರೆಗೂ ಇರ್ತದೆ ಆತ್ಮೀಯರೇ. ಮತ್ತು ಈ ದಿನ ಪೂರ್ವಭದ್ರ ನಕ್ಷತ್ರ ರಾತ್ರಿ ಒಂಬತ್ತು ಐವತ್ತೆರಡರವರೆಗೂ ಇರ್ತದೆ. ಧೃತಿ ಅಂತಕ್ಕಂಥ ಯೋಗ ಇರ್ತದೆ, ಬಾಲವ ಅಂತಕ್ಕಂಥ ಕರಣ ಇರ್ತದೆ. ಆತ್ಮೀಯರೇ, ಈ ದಿನದಿಂದ ಮಹಾಲಯ ಪಕ್ಷಾರಂಭ ಅಂದರೆ ಪಿತೃಪಕ್ಷಗಳು ಅಂತೀವಿ. ಹದಿನೈದು ದಿನ ಮುನ್ನೂರ ಅರವತ್ತೈದು ದಿನದಲ್ಲಿ ನಾವು ಪಿತೃಗಳಿಗಾಗಿ, ಪಿತೃಗಳ ಸೇವೆಗಾಗಿ, ಪಿತೃಗಳ ಸ್ಮರಣೆಗಾಗಿ, ಪಿತೃಗಳ ತೃಪ್ತಿಗಾಗಿ ಮತ್ತು ನಮ್ಮ ಮೋಕ್ಷಕ್ಕಾಗಿ ಮಾಡ್ತಕ್ಕಂತಹ ಒಂದು ಪಕ್ಷನ ಮಹಾಲಯ ಪಕ್ಷ ಅಂತ ಕರಿತೀವಿ ಅಥವಾ ಪಿತೃಪಕ್ಷ ಅಂತ ಕರಿತೀವಿ. ಆದ್ಮೇಲೆ ನಿನ್ನೆವರೆಗೂ ಜನಗಳಿಗೆಲ್ಲ ಈ ಗ್ರಹಣದ್ದೇ ಒಂದು ಇದಿತ್ತು, ಒಂದು ತಿಂಗಳಿಂದ ಗ್ರಹಣ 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 ಅಂತ. ನೋಡಿ, ಯಾವತ್ತು ಹರಕೊಲ್ಲಲ್ ಪರಕಾಯವನೇ. ನೋಡಿ, ಭೂಮಿಲಿ ಆಗ್ತಕ್ಕಂಥ ಉತ್ಪಾತಗಳು ಗ್ರಹಗಳ ಮೇಲೆ ಅಲ್ಪ ಪ್ರಮಾಣ ಬೀರಬಹುದೇ ವಿನಸಿ ಅವರನ್ನು ಸಮೂ ಸಂಪೂರ್ಣವಾಗಿ ರುಯಿನ್ ಮಾಡ್ತಕ್ಕಂಥ ಪತ್ರ ಪರಿಸ್ಥಿತಿಲಿ ಬರೋದಿಲ್ಲ. ನಮ್ಮನ್ನು ಕಾಪಾಡಬೇಕಾದ ಜ ದೇವರು ನಮ್ಮ ಮೇಲೆ ಬಾಣ ಬಿಡಲ್ಲ, ಚೆನ್ನಾಗಿ ತಿಳ್ಕೊಳ್ಳಿ. ಆದ್ದರಿಂದ ಇವುಗಳನ್ನ ನ್ಯಾಚುರಲ್ ಆಗಿ ತೆಗೆದುಕೋಬೇಕು, ಸಿಂಪಲ್ ಆಗಿ ತೆಗೆದುಕೊಳ್ಬೇಕು, ಜಾಸ್ತಿ ಮೂಢವಾಗಿ ತೆಗೆದುಕೋಬಾರ್ದು. ಆಯ್ತಾ? ನಮ್ಮಲ್ಲಿ ನಮ್ಮಲ್ಲಿ ಪ್ರಮೋಷನ್ ಕೂಡ ಆಗ್ಬೋದು, ಮೂಢ ಮೂಢವಂತಿಕೆ ಪ್ರಮೋಷನ್ ಆದರೂ ಸಹ ನಾವು ಸಾಧ್ಯವಾದಷ್ಟು ನಮ್ಮ ಮಿತಿಯ ಒಳಗೆ ಆ ಮೂಢ ಮೂಢನಂಬಿಕೆಯನ್ನು ಪ್ರಮೋಟ್ ಮಾಡ್ಕೋಬೇಕು, ನಂಬಿಕೆ ಇರಬೇಕು. ಅತಿ ನೋಡ್ತಾ ಇದ್ದೇನೆ ಒಂದು ತಿಂಗಳಿಂದ ನನಗೆ ಈಗ ದೃಶ್ಯ ಮಾಧ್ಯಮಗಳೆಲ್ಲ ನೋಡ್ತಾ ಇರೋದೆ ನಾನು, ಮತ್ತು ನಮ್ಮ ಸ್ನೇಹಿತರುಗಳೆಲ್ಲ ಕಾಂಟ್ಯಾಕ್ಟ್ ಮಾಡೋರು, ನನಗೆ ಫೋನ್ಗಳು ಮಾಡೋರು, ಸ್ವಾಮಿ ಭಯಂಕರನಂತೆ ಅಂತ. ಏನು ಭಯಂಕರನಪ್ಪ? ಪ್ರಕೃತಿ ನಿಯಮ, ಬೆಳಗ್ಗೆ ಎದ್ದು ಮುಖ ತೊಳೆಯೋದು ಭಯಂಕರನಾ? ಕಾಫಿ ಕುಡಿಯೋದು ಭಯಂಕರನಾ? ಊಟ ಮಾಡೋದು ಭಯಂಕರನಾ? ಬಹಿರ್ದೇಶಕ್ಕೆ ಹೋಗೋದು ಭಯಂಕರ? ಇದೆಲ್ಲ ನೇಚರಲ್ ನಾವೇನು ಕಾಲ್ ಮಾಡ್ತೀವಿ ಅದೇ ರೀತಿಯಲ್ಲಿ ಆ ಗ್ರಹಗಳಲ್ಲಿ ಆ ಚಲನೆಗಳು, ಮೂಮೆಂಟ್ಸ್ ನಡೀತಾ ಇರ್ತದೆ. ಇದು ಇದು ನ್ಯಾಚುರಲ್ಲು. ಇದು ನಾವು ಸಾಮ ಭಾಳ ಲೈಟಾಗಿ ತೆಗೆದುಕೋಬೇಕು. ಭಾಳ ಜನ ಭಾಳ ಸೀರಿಯಸ್ ಆಗಿ ತೆಗೆದ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಅದೆಲ್ಲ ಸರಿ ಮಾಡಿದ್ವಿ, ಅವರಿಗೆ ಒಂದು ನಾವು ತಿಳುವಳಿಕೆ ಹೇಳಿದ್ವಿ ಅಂತ. ಈಗ ಗ್ರಹಣದ ಭಯ ಹೋಗ್ಬಿಟ್ಟಿದೆ ಜನಗಳಲ್ಲಿ, ಏನೋ ಏನು ಉತ್ಪಾತಗಳಲ್ಲಿ ನಡೀಲಿಲ್ಲ. ಆದರೂ ಸಹ ಏನೋ ಕೆಲವು ಆದರೂ ಭೂ ಭೂಮಿಗೆ ಸಂಬಂಧಿಸಿರ್ತಕ್ಕಂಥದ್ದು ಮಳೆ ಜಾಸ್ತಿ ಆಗಿರ್ಬೋದು, ಭೂಕುಸಿತ ಆಗಿರ್ಬರ್ತಕ್ಕಂಥದ್ದು, ಭೂಕಂಪ ಆಗಿರ್ಬೋದು, ಅದು ಬಿಟ್ಬಿಟ್ಟು ಇಂಡಿವಿಜುವಲ್ ಆಗಿ ಯಾರಿಗೂ ಹೆಚ್ಚುಗಟ್ಟಲೆ ಏನು ಪ್ರಾಬ್ಲಮ್ಸ್ ಆಗಿಲ್ಲ. ಸಾಮಾನ್ಯವಾಗಿ ಲಾಭ ನಷ್ಟಗಳು ಜಾಸ್ತಿ ಆಗಿರ್ತದೆ, ಸಾಮಾನ್ಯ ಒಂದೇ ಥರ ಇರೋದಲ್ಲ. ಸೂರ್ಯ ಇರ್ತಾನೆ, ಚಂದ್ರ ಇರ್ತಾನೆ, ರಾತ್ರಿ ಇರ್ತದೆ, ಹಗಲಿರ್ತದೆ, ಈ ರೀತಿ ತೆಗೆದುಕೊಳ್ಬೇಕಾದ್ಮೇಲೆ ಈಗ ನೀವು ಆತ್ಮೀಯರೇ, ಶುಕ್ರನ ಮಹಾಲಯ ಅಪರ ಪಕ್ಷದ ಬಗ್ಗೆ ನಿಮಗೆ ಗುರುವಾರ ದಿನ ವಿಶ್ ವಿಸ್ತೃತವಾಗಿರ್ತಕ್ಕಂಥ ಒಂದು ನಾವು ಇದನ್ನು ಕೊಡ್ತೀವಿ, ಏನೋ ವಿಷಯಗಳ ತಿಳುವಳಿಕೆಯನ್ನು ಕೊಡ್ತೀವಿ. ಆ ಪಿತೃಪಕ್ಷ ಅನ್ನೋದು ಹೆಂಗೆ ಪ್ರಾರಂಭ ಆಯಿತು, ಅದು ಯಾವ ರೀತಿಯಲ್ಲಿ ನಾವು ಆ ರೀತಿ ಇರಬೇಕು, ನಮ್ಮ ಶಿಸ್ತು ಶಿಸ್ತು ಹೆಂಗಿರಬೇಕು, ಆಗ ಪಿತೃಗಳಿಂದ ನಾವು ಆಶೀರ್ವಾದ ಪಡೀತಕ್ಕಂಥ ಉನ್ನತ ಕಾರ್ಯಗಳು ಯಾವ ರೀತಿ ಮಾಡಬೇಕು, ಇವದರ ಮೂಲ ಏನು, ಇದನ್ನು ಹೇಗೆ ಆಚರಿಸಬೇಕು ಅಂತಕ್ಕಂಥದ್ದನ್ನು ಗುರುವಾರ ನಿಮಗೆ ಈ ಗುರುವಾರ ವಿಸ್ತೃತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಕೊಡ್ತೀವಿ. ನೀವು ಅದನ್ನು ಎದುರು ನೋಡಿ ಅದನ್ನು ಸೇವ್ ಮಾಡ್ಕೊಳ್ಳಿ, ಅದರ ಬಗ್ಗೆ ತಿಳ್ಕೊಳ್ಳಿ. ಈಗ ದ್ವಾದಶ ರಾಶಿಗಳ ಗೋಚಾರ ಫಲಕ್ಕೆ ಬಂದಾಗ ಆತ್ಮೀಯರೇ, ಇಲ್ಲಿ ಆಯಿತು, ಚಂದ್ರನ ಬೆಳವಣಿಗೆ ಕಡಿಮೆ ಆಯಿತು, ಚಂದ್ರನ ಕ್ಷೀಣ ಚಂದ್ರನಾಗ್ತಾನೆ ನಾಳೆಯಿಂದನೋ, ದಿನೇ ದಿನಕ್ಕೆ ಚಂದ್ರಬಲ ಕೆಲವರಿಗೆ ಕಡಿಮೆ ಆಗ್ತದೆ, ಕೆಲವರಿಗೆ ಆ ಚಂದ್ರಬಲ ಕಡಿಮೆ ಆದಾಗ ಒಳ್ಳೆಯದಾಗ್ತದೆ, ಕೆಲವರು ಕೆಟ್ಟದಾಗ್ತದೆ. ಅದೇ ರೀತಿಯಲ್ಲಿ ಮೇಷರಾಶಿಯವರಿಗೆ ಉಚ್ಚ ನೀಚ ಕ್ಷೇತ್ರಗಳ ಹಾವಳಿ, ಮಿಶ್ರ ಫಲಗಳು ಅಂದರೆ ಆದಂಗೂ ಇರ್ತದೆ, ಇಲ್ಲದಂಗೂ ಇರ್ತದೆ, ಮಿಶ್ರ ಫಲ. ಸಾಮಾನ್ಯ ಜೀವನ, ಮಾಮೂಲಿಯಾಗಿ ಸಾಮಾನ್ಯ ಜೀವನ ಇರ್ತದೆ. ಗೃಹದಲ್ಲಿ ಚಿಂತೆ ಇರ್ತದೆ. ನೀವು ಪರಮಶಿವನನ್ನು ಧ್ಯಾನಿಸಿ, ಶಿವನ್ನ ಓಂ ನಮಃ ಶಿವಾಯ ಅಂದ್ಕೊಳ್ಳಿ. ಐದು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿದೆ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮಗೆ ಅದೃಷ್ಟವಾಗಿರ್ತಕ್ಕಂಥ ಬಣ್ಣ ಆಗಿರ್ತದೆ ಆತ್ಮೀಯರೇ. ಈಗ ವೃಷಭ ರಾಶಿಯವರ ಗೋಚಾರ ಫಲ ಏನಪ್ಪ ಹೇಳ್ತದಂದರೆ, ಶುಕ್ರ ಹಾಗೂ ಬುಧ ಸ್ಥಾನ ಬಲ, ದೈಹಿಕ ಆರೋಗ್ಯದಲ್ಲಿ ಸ್ಥಿರತೆ, ಸ್ವಲ್ಪ ಆರೋಗ್ಯ ಅಂದ್ರೆ ಕೆಟ್ಟಿದ್ರೆ ಅವರಿಗೆ ಸ್ಥಿರತೆ ಬರ್ತದೆ. ಆದಾಯದಲ್ಲಿ ಪ್ರಗತಿ, ಸ್ವಲ್ಪ ಸ್ವಲ್ಪ ಆದಾಯದಲ್ಲಿ ಪ್ರಗತಿ ಆಗ್ತದೆ. ಕುಟುಂಬದಲ್ಲಿ ಶುಭಕರವಾದ ವಾತಾವರಣ. ಈ ತರಕಾರಿ ಮಾರೋರು, ಹಣ್ಣು ಮಾರೋರು, ಹೂವದ ವ್ಯಾಪಾರಿಗಳು ಅಂದರೆ ಇವತ್ತು ತಂದ ವಸ್ತು ಇವತ್ತೇ ಮಾರಬೇಕು ಅಂತ ವಸ್ತುಗಳು ಮಾರ್ತಕ್ಕಂಥವ್ರಿಗೆ ಇವತ್ತು ಒಳ್ಳೆಯ ವ್ಯಾಪಾರ, ಒಳ್ಳೆಯ ಲಾಭ ಆಗ್ತದೆ. ಆದ್ಮೇಲೆ ನೀವು ದುರ್ಗಾದೇವಿ ಸ್ನಾನ ಮಾಡಿ, ದುರ್ಗಾ ಪರಮೇಶ್ವರಿನ, ನಿಮಗೆಲ್ಲ ಒಳ್ಳೇದಾಗ್ತದೆ. ಅದೇ ರೀತಿಯಲ್ಲಿ ಮೂರು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪಶ್ಚಿಮ ದಿಕ್ಕು ನಿಮಗೆ ಅದೃಷ್ಟ ದಿಕ್ಕಾಗಿರ್ತದೆ. ಕಿತ್ತಳೆ ಬಣ್ಣ ನಿಮಗೆ ಬಹಳ ಅನುಕೂಲವಾಗಿರೋದು ಬಣ್ಣ ಆಗಿರ್ತದೆ. ಆತ್ಮೀಯರೇ, ಈ ದಿನ ಕಟಕ ರಾಶಿಯವರ ಗೋಚಾರಗಳು. ಆದಾಯ ವ್ಯಯಗಳಲ್ಲಿ ಹಿಡಿತವಿರಲಿ. ನೋಡಿ, ಆದಾಯ ಬರ್ತದೆ, ಖರ್ಚು ಮಾಡೋಕೆ ಭಾಳ ಹಿಡಿತವಿರಲಿ. ಯಾಕಂದರೆ ಮನಸ್ಸಿನ ಸ್ಥಿಮಿತ ಕಡಿಮೆ, ಖರ್ಚು ಖರ್ಚು ಹೆಚ್ಚು ಮಾಡಿಬಿಡ್ತೀರಿ. ತಮ್ಮ ವಾಕ್ಚಾತುರ್ಯ ಪ್ರಯೋಗಿಸಲು ನಿಮಗೆ ಒಳ್ಳೆಯ ಅವಕಾಶ. ನಿಮ್ಮ ನಿಮ್ಮ ನಾಲೆಡ್ಜು, ನಿಮ್ಮ ವ್ಯಾಪಾರ ಒಂದು ನ್ಯಾ ಟೆಕ್ನಿಕ್ಸ್ ಇದೆ ನೋಡಿ, ಅದನ್ನು ನೀವು ತೋರಿಸೋದಕ್ಕೆ ಇವತ್ತು ಭಾಳ ಉತ್ತಮವಾದ ಅವಕಾಶ ಸಿಗ್ತದೆ. ಮನೆಯವರಿಂದ ಶುಭ ಸಲಹೆಗಳು ಸಿಗ್ತದೆ. ಅದಕ್ಕೆ ಅದರ ಬಗ್ಗೆ ಈ ದಿನ ಸಂತೋಷವಾದ ದಿನ ಆಗಿರ್ತದೆ. ಸಾಮಾನ್ಯ ಫಲಗಳಿದ್ದರೂ ಸಹ ನೀವು ಈ ದಿನ ಸಂತೋಷವಾಗಿರ್ತೀರಿ. ಮಹಾವಿಷ್ಣು ಧ್ಯಾನಿಸಿ. ಐದು ನಿಮ್ಮ ಉತ್ತಮ ಸಂಖ್ಯೆ, ಉತ್ತರ ದಿಕ್ಕು ನಿಮ್ಮ ಅದೃಷ್ಟದ ದಿಕ್ಕು, ಹಳದಿ ಬಣ್ಣ ನಿಮ್ಮ ಇಷ್ಟಕರ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಈಗ ನಾವು ಸಿಂಹರಾಶಿಯವರು ಬರೋಣ. ಸಿಂಹರಾಶಿಗೆ ಬಂದಾಗ ಏನಪ್ಪ ಅಂದರೆ, ಈ ದಿನದ ಶುಭಾರಂಭ ಬೆಳಗ್ಗೆ ಶುಭವಾಗಿ ಆರಂಭವಾಗ್ತದೆ. ಇಷ್ಟ ಮಿತ್ರರ ಮಿಲನ, ನಿಮ್ಮ ಸ್ನೇಹಿತರೆಲ್ಲ ಸೇರ್ತಾರೆ, ಯಾರೊಬ್ಬರು ಮಾತಾಡ್ತಾರೆ. ಆದಾಯದಲ್ಲಿ ಏರಿಳಿಕೆ ಸ್ವಲ್ಪ ಹತ್ತತ್ತ ಇಳೀತದೆ. ಅದರ ಜೊತೆಗೆ ವೃಥಾ ತಿರುಗಾಟ ಇರ್ತದೆ ನಿಮಗೆ, ಸುಮ್ಮನೆ ಓಡಾಡ್ತಾ ಇರ್ತಕ್ಕಂಥದ್ದು, ಏನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಓಡಾಡ್ತಕ್ಕಂಥ ವೃಥಾ ತಿರುಗಾಡ್ತೀರಿ. ನೀವು ದಿನ ರುದ್ರನ ಸ್ಮರಣೆ ಮಾಡಿ. ಎಂಟು ನಿಮ್ಮ ಅದೃಷ್ಟ ಸಂಖ್ಯೆ. ಈಶಾನ್ಯ ದಿಕ್ಕಿನಲ್ಲಿ ನಿಮ್ಮ ಫಲಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣ ಅಂತೀರಿ ನೋಡಿ, ಆ ಬಣ್ಣ ನಿಮಗೆ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಈ ದಿನ ಕನ್ಯಾ ರಾಶಿಯವರ ಗೋಚಾರ ಫಲ ಯಾವ ರೀತಿ ಇದೆಯಪ್ಪ ಅಂದರೆ ದೇಹಾಲಸ್ಯ. ಇವರಿಗೆ ಕನ್ಯಾದೇವರಿಗೆ ಏನಪ್ಪ ಅಂದರೆ ಸ್ವಲ್ಪ ದೇಹದಲ್ಲಿ ಆಲಸ್ಯ ಆಗ್ತದೆ. ಏನಪ್ಪ ಅಂದರೆ ಏನೋ ಎಷ್ಟು ವರ್ಕ್ಲೋಡಿಂದನೋ ಇನ್ನೊಂದರಿಂದನೋ ಅಂತ ಆಗ್ತದೆ. ಯಾಕಂದರೆ ಕುಜುನು ಒಂಥ ನೀಚ ಸ್ಥಾನದಲ್ಲಿರ್ತಾನೆ ಇವತ್ತು. ಅಜೀರ್ಣ ಅಂತದ್ದಾಗ್ತದೆ ನಿಮಗೆ, ತಿಂದಿದ್ದು ಜೀರ್ಣ ಆಗದಿರ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಮತ್ತು ದೇಹ ಬಾಧೆಗಳು ಸ್ವಲ್ಪ ಆಗ್ತದೆ, ಮೈಕೈ ನೋವಂಥದ್ದು. ಆದರೆ ಲಾಭ ಇದೆ ನಿಮಗೆ ನೋಡಿ, ಭಾಳ ಅದೃಷ್ಟವಂತರು ನೀವು. ಇಷ್ಟೆಲ್ಲ ಲಾಭ ಇದ್ದರೂ ಆ ಟೈಮ್ಗೆ ನಿಮಗೆ ಇವತ್ತು ಮಧ್ಯಾಹ್ನದ ಮೇಲೆ ಯಾರೋ ಒಬ್ಬರು ಮುಂದೆ ಏನೋ ಒಂದಷ್ಟು ಕೊಟ್ಟು ಹೋಗ್ತಾರೆ, ನಿಮ್ಮ ಕೆಲಸಗಳು ನೆರವೇರ್ತದೆ. ಆಮೇಲೆ ಅದರ ಜೊತೆಲಿ ಖರ್ಚುಗಳಾಗೋಗ್ಬಿಟ್ಟಿರ್ತದೆ, ಬೇಕಾದ ಖರ್ಚುಗಳಿರ್ತದೆ. ನೀವು ಮಹಾಲಕ್ಷ್ಮಿ ಧ್ಯಾನಿಸಿ, ಮಹಾಲಕ್ಷ್ಮಿ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನ ಲಕ್ಷ್ಮಿ ಪ್ರಚೋದಯಾತ್ ಅಂಥೇಳಿ ಒಂದು ನಿಮ್ಮ ಶುಭ ಸಂಖ್ಯೆ, ನಿಮ್ಮ ಪೂರ್ವ ದಿಕ್ಕು ಉತ್ತಮವಾದ ದಿಕ್ಕು, ಬಿಳಿ ಬಣ್ಣ. ನೀವು ಬಿಳಿ ಬಣ್ಣದ ವಸ್ತ್ರ ಧರಿಸಿದ್ರೆ ನಿಮಗೆಲ್ಲ ಒಳ್ಳೆಯದಾಗ್ತದೆ ಆದ್ಮೇಲೆ. ಈಗ ತುಲಾರಾಶಿಯವರ ಗೋಚಾರ ಫಲ. ಈ ತುಲಾರಾಶಿಯವರಿಗೆ ಈ ದಿನ ಶುಭಕರ. ಯಾಕಂದರೆ ನೋಡಿ, ಚಂದ್ರನ ಚಲನೆ ಚರಣ ಚೇಂಜ್ ಆಗೋಯ್ತು, ಚಂದ್ರನು ಕ್ಷೀಣಕ್ಕೆ ಬರ್ತಾ ಇದ್ದಾನೆ. ಈ ವಿಶೇಷ ಏನಪ್ಪ ಅಂದರೆ ಈ ಒಂದು ಪಕ್ಕಿ ಹದಿನೈದು ದಿನದಲ್ಲಿ ಕನ್ಯಾ ರಾಶಿಗೆ ಎಲ್ಲರೂ ಬಂದುಬಿಟ್ಟು ಬಿಡ್ತಾರೆ, ಕನ್ಯಾಗತರಾಗ್ಬಿಡ್ತಾರಲ್ಲ. ಯಾಕಂದ್ರೆ ಸೊ ರವಿ ಕನ್ಯಾಗತನಾಗ್ತಾನೆ ಇನ್ನು ಕೆಲವು ದಿನಗಳಲ್ಲಿ, ಅದು ಹೇಳ್ತೀನಿ ಯಾವಾಗಂತ. ಈ ಎರಡು ದಿನಗಳಲ್ಲಿ ಮೂರು ದಿನಗಳಲ್ಲಿ ನಿಮಗೆಲ್ಲ ಒಳ್ಳೆ ಲಾಭ ಬರ್ತದೆ. ಆಮೇಲೆ ಸ್ವಲ್ಪ ಕಷ್ಟಕರವಾದ ದಿನಗಳು ಬರ್ತದೆ, ಒಂದು ಐದಾರು ಐದಕ್ಕೆ ತಯಾರಾಗಿರ್ಬೇಕು ನೀವು. ಈ ಔಷಧ ಎಲ್ಲರೂ ಅಷ್ಟೇ. ಈ ಔಷಧ ವ್ಯಾಪಾರಿಗಳಿರ್ತಾರೆ ನೋಡಿ, ಅವ್ರಿಗೆ ವೈದ್ಯರು ಇರ್ತಾರೆ ನೋಡಿ, ಅವ್ರಿಗೆ ಇದನ್ನು ಒಳ್ಳೆ ಲಾಭ, ಒಳ್ಳೆ ವ್ಯಾಪಾರ ಆಗ್ತದೆ, ಒಳ್ಳೆ ಕಸ್ಟಮರ್ಸ್ ಬರ್ತಾರೆ, ಒಳ್ಳೆ ಪೇಷಂಟ್ಸ್ ಬರ್ತಾರೆ. ತ್ರಿಮೂರ್ತಿಗಳನ್ನ ಧ್ಯಾನಿಸಿ, ಬ್ರಹ್ಮ ವಿಷ್ಣು ಮಹೇಶ್ವರನ, ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಜನನ ಧ್ಯಾನ ಮಾಡಿ. ಮತ್ತು ನಾಲ್ಕು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿದೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಮತ್ತು ಕೆಂಪು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಇದು ತುಲಾರಾಶಿಯವರ ಗೋಚಾರ ಫಲ ಆಗಿರ್ತದೆ. ಆದ್ಮೇಲೆ ವೃಶ್ಚಿಕ ರಾಶಿಯವರ ಈ ದಿನದ ಗೋಚಾರ ಏನಪ್ಪ ಅಂದರೆ ಮಿಶ್ರ ಫಲಗಳು, ಲಾಭಗಳು, ನಷ್ಟಗಳು, ಸುಖ ದುಃಖ ಎಲ್ಲ ಮಿಶ್ರವಾಗಿರ್ತದೆ. ಆದರೂ ಸಹ ನಿಮಗೆ ಈ ದಿನ ಒಳ್ಳೆಯ ಲಾಭಾಂಶ ಸಿಗ್ತದೆ ಹಾಗೂ ಖರ್ಚುಗಳು ಸಹ ಅದಕ್ಕೆ ತಕ್ಕಂಗೆ ಆಗ್ತದೆ. ಏನೋ ಈ ದಿನ ಮನೆಗೆ ಬೇಕಾಗಿರ್ತಕ್ಕಂಥ ಗೃಹ ಸೌಕರ್ಯ ವಸ್ತುಗಳನ್ನು ಕೊಂಡ್ಕೊಳ್ತೀರಿ, ಕಾರ್ಯ ಸಾಫಲ್ಯ ಆಗ್ತದೆ. ನಾಗ ನಾಗದೇವ್ರನ್ನ ನಾಗರಾಜನ ನೆನೆಸ್ಕೊಳ್ಳಿ ನೆನೆಸ್ಕೊಳ್ಳಿ. ಅದೃಷ್ಟ ಸಂಖ್ಯೆ ಮೂರು. ಪಶ್ಚಿಮ ದಿಕ್ಕಲ್ಲಿ ನಿಮಗೆ ಉತ್ತಮವಾದ ಫಲ ಇದೆ. ಅದೇ ರೀತಿಯಲ್ಲಿ ಕೇಸರಿ ಬಣ್ಣ ನಿಮ್ಮ ಉತ್ತಮವಾದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಆದ ನಂತರ ಧನುಸ್ಸು ರಾಶಿಯವರು ಧನುಸ್ಸು ರಾಶಿಯವರು ಚಂದ್ರನ ಬಲ ಇದೆ. ಚಂದ್ರ ಒಳ್ಳೆಯ ಸ್ಥಾನದಲ್ಲಿ ಬಂದಿದ್ದಾನೆ. ಇದರಿಂದ ನಿಮಗೆ ಕಾರ್ಯಸಿದ್ಧಿ, ಉತ್ತಮ ಪದವಿ, ಒಳ್ಳೆಯ ಪದವಿ ಸಿಗ್ತದೆ. ಮನಸ್ಸಿಗೆ ಸಮಾಧಾನ ಆಗ್ತದೆ. ಇದು ಸಮಾಧಾನಕರವಾಗಿರ್ತೀರಿ ಇವತ್ತು. ಗೃಹದಲ್ಲಿ ಒಳ್ಳೆಯ ವಾತಾವರಣ. ನಿಮಗೆ ದಿನ ಎಲ್ಲ ಶುಭ ಫಲಗಳಿದೆ ಧನುರಾಶಿಯವರಿಗೆ. ನೀವು ಮಹಾಗಣಪತಿಯನ್ನು ಧ್ಯಾನಿಸಿ. ಒಂಬತ್ತು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಆಗಿದೆ. ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕಾಗಿದೆ. ಅದೇ ರೀತಿಯಲ್ಲಿ ಹಸಿರು ಬಣ್ಣ ನಿಮಗೆ ಫಲವನ್ನು ಕೊಡ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಮಕರ ರಾಶಿಯವರು ಮಕರ ರಾಶಿಯವರು ಎಲ್ಲ ರೀತಿಯ ವ್ಯಾಪಾರ ಭಟರು ಉತ್ತಮ ಪ್ರಗತಿ. ನೀವು ವ್ಯಾಪಾರಗಳೇನು ಮಾಡ್ತೀರಿ, ವ್ಯವಹಾರಗಳೇನು ಮಾಡ್ತೀರಿ, ಲೆಕ್ಕಾಚಾರಗಳೇನು ಹಾಕ್ತೀರಿ, ಎಲ್ಲದರಲ್ಲಿ ಒಳ್ಳೆಯ ಉತ್ತಮವಾದ ಪ್ರಗತಿ ಇರ್ತದೆ ಆದ್ಮೇಲೆ. ಅದೇ ರೀತಿಯಲ್ಲಿ ಈ ಮಕರ ರಾಶಿಯವರಿಗೆ ಎಲ್ಲ ಓಡಾಡಿ ಹೆಚ್ಚಿನ ಕೆಲಸ ಮಾಡಿ ಇವತ್ತು ಹೆಚ್ಚಿದಾಗಿ ದೇಹಾಲಸ್ಯ ಆಗ್ತದೆ. ನಿಮ್ಮ ದೇಹ ವಿಶ್ರಾಂತಿಯನ್ನು ಬಯಸುತ್ತದೆ. ನೀವು ವಿಶ್ರಾಂತಿಯನ್ನು ಪಡೀರಿ, ಶಿವನನ್ನು ಸ್ಮರಿಸಿ. ಉತ್ತಮವಾದ ದಿನ. ಎಂಟು ನಿಮ್ಮ ಅದೃಷ್ಟ ಸಂಖ್ಯೆ. ಈಶಾನ್ಯ ನಿಮ್ಮ ಉತ್ತಮ ಉತ್ತಮ ಉತ್ತಮವಾದ ದಿಕ್ಕು. ನಿಮಗೆ ಕಿತ್ತಾಳೆ ಬಣ್ಣದಲ್ಲಿ ಈ ದಿನ ಫಲಗಳಿದೆ. ಅದೇ ರೀತಿಯಲ್ಲಿ ಈಗ ನಾವು ಕುಂಭರಾಶಿಯವರು, ಮಕರ ಆದಮೇಲೆ ಕುಂಭರಾಶಿಯವರು ಈ ದಿನ ಇಷ್ಟ ಮಿತ್ರರಿಂದ ಶುಭ ಸುದ್ದಿ. ಯಾರೋ ಫ್ರೆಂಡ್ಸ್ ಒಳ್ಳೆ ನ್ಯೂಸ್ ಹಾಕ್ತಾರೆ ನಿಮಗೆ, ನಿನಗೆ ಅದು ಬಂದಿದೆ, ಇದು ಬಂದಿದೆ, ನಿನಗೆ ಒಳ್ಳೇದಾಗ್ತದೆ ಅಂತ. ಹಾಗೂ ದಾಯಾದಿ ಕಲಹ. ದಾಯಾದಿ ಕಲಹ ಅಂದರೆ ಏನಪ್ಪ ಆಗ್ತದೆ, ಫ್ರೆಂಡ್ಸು ಚೆನ್ನಾಗಿರ್ತಾರೆ, ಆದರೆ ದಾಯಾದಿಗಳು ಏನು ಮಾಡ್ತಾರೆ, ನಿಮ್ಮ ಮೇಲೆ ಅನಾವಶ್ಯಕವಾಗಿ ನಿಮ್ಮ ಮೇಲೆ ಒಂದು ತಪ್ಪನ್ನು ಹೊರಸಕ್ಕೆ ನೋಡ್ತಾರೆ. ಅದರಿಂದ ನಿಮಗೆ ಕಲಹ ಆಗ್ತದೆ. ಮಿತ್ರರಿಂದ ಆ ಟೈಮಲ್ಲಿ ಮಿತ್ರ ಸಹಾಯಕ್ಕೆ ಬಂದುಬಿಡ್ತಾರೆ ನಿಮಗೆ. ಈ ದಿನ ನಿಮ್ಮ ತಾರಾಬಲ ಅಂತಕ್ಕಂಥದ್ದು, ಚಂದ್ರಬಲ ಎಲ್ಲ ಉತ್ತಮವಾಗಿದೆ ಕುಂಭರಾಶಿಯವರಿಗೆ. ದುರ್ಗಾದೇವಿಯನ್ನು ಧ್ಯಾನ ಮಾಡಿ. ಐದು ನಿಮಗೆ ಶುಭಕರವಾಗಿರ್ತಕ್ಕಂಥ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾರ್ಯಗಳು ನೆರವೇರ್ತದೆ. ಹಳದಿ ಬಣ್ಣವನ್ನು ಬಳಸಿ ಆದ್ಮೇಲೆ. ಅದೇ ರೀತಿಯಾಗಿ ಮೀನರಾಶಿಯವರೆಗೂ ಚಂದ್ರ ಹಾಗೂ ಕೇತುವಿನ ಸಹಾಯದಿಂದ ಗೌರವ, ಕುಟುಂಬದಲ್ಲಿ ನೆಮ್ಮದಿ, ಕೆಲಸಗಳಲ್ಲಿ ಮೇಲ್ಮೆ, ಶುಭ ದಿನ. ನವಗ್ರಹಗಳ ಪೂಜೆ ಮಾಡಬೇಕು ಇವತ್ತು. ಎಲ್ಲಾದರೂ ಹೋಗ್ಬಿಟ್ಟು ನವಗ್ರಹ ದೇವಸ್ಥಾನಕ್ಕೆ ನಮ್ಮ ಸೂರ್ಯಾಗಿ ಚಂದ್ರಾಯ ಮಂಗಳಾಗಿ ಬುಧಾಗಿ ಚ ಅಂಥೇಳಿ. ನಿಮ್ಮ ಅದೃಷ್ಟ ಸಂಖ್ಯೆ ಆರು, ದಿಕ್ಕು ನಿಮಗೆ ವಾಯುವ್ಯ. ಅದೇ ರೀತಿಯಲ್ಲಿ ನಿಮಗೆ ಕಪ್ಪು ಬಣ್ಣ ಬಹಳ ಅನುಕೂಲಗಳನ್ನು ಉಂಟು ಮಾಡ್ತದೆ. ಇದು ದ್ವಾದಶ ರಾಶಿಗಳವರ ಗೋಚಾರ ಫಲ. ಆದ್ಮೇಲೆ ಈಗ ಮಾಮೂಲಿ ಜ್ಯೋತಿಷ್ಯದ ವಿಷಯ ಒಂದೊಂದು ದಿನಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು. ಈ ಈ ದಿನ ಶನಿಯ ಕಾರಕಗಳು, ಶನಿಯ ಗುಣಗಳು ನೋಡಿ. ಶನಿ ಅಂತಕ್ಕಂಥವನು ಶನೇಶ್ವರ ಯಜ್ಞ ಛಾಯಾಪುತ್ರ ತನ್ನ ಮಂದ ಪ್ರಚೋದಯಾತ್. ಅಂದರೆ ಶನಿ ನಮಗೆ ಏನೋ ನೀಚ ಸ್ಥಾನಗಳಲ್ಲಿದ್ದರೆ ನಮಗೇನಾಗ್ತದೆ, ಆಗ್ತಕ್ಕಂಥ ಕಾರ್ಯಗಳಲ್ಲಿ ನಿಧಾನ ಆಗ್ತದೆ. ಇವನ ಕಾರಕಗಳಾದಪ್ಪ ಅಂದರೆ ಈ ಮರಗೆಲಸ ಅಂತಕ್ಕಂಥದ್ದು ಈತನ ಕಾರಕ. ಕಳ್ಳತನ, ನೋಡಿ, ಇಲ್ಲಿ ಕಳ್ತಾನೆ ಇರ್ತಾರೆ, ಶನೇಶ್ವರನ್ ಬರ್ತಾನೆ. ಇಲ್ಲಿ ಸುಳ್ಳು ಹೇಳ್ತಾರೆ, ಶನೇಶ್ವರನ್ ಬರ್ತಾನೆ ಅಂತ ಹೇಳ್ತಾರೆ. ಅದು ಹಿಂಸೆ, ಹಿಂಸೆ ಮಾಡೋ ಕಡೆ ಕೂಡ ಶನೇಶ್ವರ ಇರ್ತಾನೆ. ಎಮ್ಮೆಯ ವರ್ಗ ಹಾಗೂ ಸೆರೆವಾಸ ಅಂದರೆ ಇದು ನೋಡಿ, ಬಹಳ ವಿಶೇಷ ಇದು ಸೆರೆವಾಸ ಅಂತಕ್ಕಂಥದ್ದು. ನೋಡಿ, ನೀವು ಎಲ್ಲಾದರೂ ನೀವು ಹೋಗ್ತೀರಿ ಅಂತ ಇಟ್ಕೊಳ್ಳಿ, ಅಲ್ಲಿ ಒಂದು ರೂಮಲ್ಲಿ ಲಾಡ್ಜಲ್ಲಿ ಗಡ್ಜಲ್ಲಿ ರೂಮ್ ಮಾಡಬೇಕಾಗತ್ತೆ ಅಂತ ಇಟ್ಕೊಳ್ಳಿ. ಆ ಸಮಯದಲ್ಲಿ ನೀವು ಏನಪ್ಪ ಮಾಡಬೇಕಾದ್ರೆ ಚೆನ್ನಾಗಿ ಒಂದು ಒಳ್ಳೆಯ ಇನ್ಸ್ಟ್ರಕ್ಷನ್, ಯಾಕಂದ್ರೆ ನಾವು ಅನುಭವಿಸಿದ್ದೀವಿ. ನೋಡಿ, ಜೈಲಿಗೆ ಹೋಗಿ ಬಂದವ್ರ ಹತ್ರ ಅವ್ರ ಮೇಲೆ ಎಷ್ಟು ದಿನ ಬೇಲಿರ್ತದೋ ಅಷ್ಟು ದಿನ ಶನೇಶ್ವರ ಇರ್ತಾನೆ. ಒಳ್ಳೆಯವರಾಗಿರ್ಬೋದು, ಕೆಟ್ಟವರು, ಅಪರಾಧಿಗಳಾಗಿರ್ಬೋದು, ಆಗದೇ ಇರ್ಬೋದು. ಆ ಸ್ಥಾನ ಅಂತದ್ದು ಜೈಲು ಅಂತಕ್ಕಂಥದ್ದು, ಸೆರೆಮನೆ ಅಂತಕ್ಕಂಥದ್ದು ಶನೇಶ್ವರನ ಸ್ಥಾನ. ಅಲ್ಲಿಂದ ಬಂದಿರತಕ್ಕಂಥ ಕೈದಿಗಳಲ್ಲಿ ಶನೇಶ್ವರನಿರ್ತಾನೆ. ಅವ್ರು ಮಲಗಿರ್ತಕ್ಕಂಥ ನಾವು ಜಾಗಗಳಲ್ಲಿ ಮಲಗಿದ್ರೆ ನಮಗೆ ಗ್ರಹಬಲಗಳೇ ತೊಂದರೆ ಆಗ್ತದೆ. ಅದಕ್ಕೋಸ್ಕರ ನೀವೆಲ್ಲಾದರೂ ಹೋದಾಗ ನಿಮ್ಗೆ ಅನ ಅನಿವಾರ್ಯವಾಗಿ ಎಲ್ಲಾದರೂ ಉಳ್ಕೋಬೇಕಾಗಿ ಬಂದಾಗ ಲಾಡ್ಜ್ಗಳಲ್ಲಿ ಇಂಥ ಇಂಥ ಕಡೆ ನೀವು ಬೇರೆ ನೀವು ಉಟ್ಕೊಂಡಿರ್ತಕ್ಕಂಥ ಪಂಚೆನಾದರೂ ಹಾಸ್ಬಿಟ್ಟು ಅವ್ರು ಹಾಸಿರೋ ಬಟ್ಟೆ ತೆಗೆದು ಮಲ್ಕೊಳ್ತಕ್ಕಂಥದ್ದು ಶ್ರೇಯಸ್ಕರ. ಅಂದರೆ ಸೆರೆವಾಸದಲ್ಲಿ ನಿಶೆ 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 ಕಾಲ ಅಂದರೆ ರಾತ್ರಿ ಕಾಲದಲ್ಲಿ ಶನೇಶ್ವರನ್ ಬರ್ತಾನೆ. ಪಿತ್ತ ಅಂದರೆ ಪಿತ್ತ ಚೇಷ್ಟೆಗಳಲ್ಲಿ ಇರ್ತಾನೆ. ನಾಚಿಕೆ ಇಲ್ತಕ್ಕಂಥ ಕೆಲಸಗಳು ಮಾಡ್ತಕ್ಕಂಥದ್ದಲ್ಲಿ ಶನೇಶ್ವರನ್ ಇರ್ತಾನೆ. ತಾಳಲಾರದ ರೋಗ ಅಂದರೆ ಶನೇಶ್ವರನ ಆವಾಹನ ಆದರೆ ತಾಳಲಾರದ ರೋಗ ಬರ್ತದೆ. ವ್ಯರ್ಥ ವಿವಾದ, ಯಾರು ವ್ಯರ್ಥ ಮಾಡ್ತಾರೆ ಶನೇಶ್ವರ ಇರ್ತಾನೆ. ದುಃಖ, ಕಬ್ಬಿಣ, ಕಬ್ಬಿಣ ಶೆಕೆ ಇವಾಗ ಕಬ್ಬಿಣದ ಕಾಲಾಗೋಗಿದೆ, ಆದರೂ ಸಹ ಕಬ್ಬಿಣ ಅಂದರೆ ಶನೇಶ್ವರನ್ ಇರ್ತಾನೆ. ಗುಲಾಮರು, ಪರರನ್ನು ನಿಂದಿಸುವುದು, ಪರರನ್ನು ನಿಂದಿಸಿದ್ರೆ ಏನಾಗ್ಬಿಡ್ತದೆ, ಬೇರೆ ನಿಂದನೆ ಮಾಡಿದ್ರೆ ಶನೇಶ್ವರ ಬಂದು ಕೂತ್ಕೊಂಡ್ಬಿಡ್ತಾನೆ ತಲೆ ಮೇಲೆ. ಹಾಗೂ ಹೀನತೆ ಮತ್ತು ಎಳ್ಳೆಣ್ಣೆ, ಸೇವಕ ವೃತ್ತಿ ಮುಂತಾದವುಗಳಲ್ಲಿ ಶನಿ ಕಾರಕನಾಗಿರ್ತಾನೆ. ಆದ್ದರಿಂದ ಎಲ್ಲಿ ಶನಿ ಕಾರಕನಾಗಿರ್ತಾನೋ ಅಲ್ಲಿ ಹೆಚ್ಚು ನೀವು ನಿಂತ್ಕೋಬಾರ್ದು, ಅವುಗಳನ್ನ ಹೆಚ್ಚಿಗೆ ಡಿಪೆಂಡ್ ಆಗಬಾರ್ದು. ಆದ್ದರಿಂದ ಆದ್ದರಿಂದ ನೀವು ಶನಿಯಿಂದ ಆಗ್ತಕ್ಕಂಥ ದೋಷಗಳನ್ನ ತಪ್ಪಿಸ್ಕೊಳ್ಬೋದು. ಆದ್ಮೇಲೆ ಈಗ ನಿಮಗೆ ಈ ದಿನದ ಜ್ಯೋತಿಷ್ಯ ಹಾಗೂ ಶನಿಕಾರಕ ಎಲ್ಲ ವಿಷಯಗಳು ತಿಳಿಸಿದ್ದೇವೆ. ಆದಮೇಲೆ ನಮ್ಮ ಚಾನಲ್ ಚಾನಲ್ಲು ಬಹಳ ಚೆನ್ನಾಗಿ ನಡೀತಾ ಇದೆ, ಲೀವ್ಸ್ ಚೆನ್ನಾಗಿ ವ್ಯೂಸ್ ಬರ್ತಾ ಇದೆ. ಆದರೆ ಲೈಕ್ಸು, ಶೇರ್ಸು ಹಾಗೂ ಸಬ್ಸ್ಕ್ರಿಪ್ಷನ್ಸ್ ಬರ್ತಾ ಇಲ್ಲ, ಪರ್ಸೆಂಟೇಜ್ ಹಾಕ್ಕೊಂಡಾಗ ಬರ್ತಾ ಇಲ್ಲ. ಆದಮೇಲೆ ತಮ್ಮಲ್ಲಿ ಕಳಕಳಿ ಮನವಿ, ಯಾಕಂದರೆ ನಾವು ಒಳ್ಳೆ ಉತ್ತಮವಾದ ಒಂದು ಜ್ಞಾನವನ್ನು ಏನೋ ಜನಗಳಿಗೆ ಪಸರಿಸಬೇಕು ಅಂತಕ್ಕಂಥ ಒಂದು ಏಕೈಕ ಉದ್ದೇಶದ ನಾವು ಚಾನಲ್ ಮಾಡಿದ್ದೀವಿ. ನೀವೆಲ್ಲ ನಮ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ, ನಮ್ಮನ್ನು ಶೇರ್ ಮಾಡಿದ್ರೆ ಏನೋ ನಾವು ಈ ಒಂದು ಸಂಸ್ಥೆನ ಇನ್ನೂ ಮೇಲಕ್ಕೆ ಕರ್ಕೊಂಡೋಗಿ ಜನೋಪಯೋಗಿ. ನೋಡಿ, ಎಲ್ಲರೂ ಭಯ ಇಡ್ತಾರೆ, ನಾವು ಭಯ ಇಡ್ಸೋ ಮಟ್ಟಲ್ಲ, ಏನಿದೆ ಅದನ್ನು ನ್ಯಾಚುರಲ್ ವಿಷಯ ಹೇಳ್ತೀವಿ. ಆದ್ದರಿಂದ ದಯವಿಟ್ಟು ನಮ್ಮ ಆತ್ಮೀಯರು ನಮ್ಮ ಸಾಯಿ ಸ್ಮೃತಿ ಅಂತಕ್ಕಂಥ ನೋಡಿ, ಸಾಯಿ ಸ್ಮೃತಿ ನಮ್ಮದು ಹೆಚ್ ಒನ್ ಕೆ, ಹೆಚ್ ಬರೆದು ಒಂದು ಹೊಡೆದು ಕೆ ಹೊಡೆದ್ರೆ ಮಾತ್ರ ನಮ್ಮದು ಓಪನ್ ಆಗ್ತದೆ. Sai Smruthi H one K ಹೊಡೆದಾಗ ನಮ್ಮದು ಓಪನ್ ಆಗ್ತದೆ. ಆಗ ನೀವು ಅದರಲ್ಲಿ ನೋಡಿ ಎಲ್ಲ ಮಾಡ್ಕೊಂಡು ಆಮೇಲೆ ಫಸ್ಟು ನೀವೇನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅಂದರೆ Sai Smruthi H one K ಒಂದು ಚಾನಲ್ಗೆ ನೀವು ಒಂದು ಎನ್ಕರೇಜ್ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತೇನೆ. ಆದ್ಮೇಲೆ ಜೈ ಶ್ರೀರಾಮ್.